ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ ನಾನಾ ಭಾಗದಲ್ಲಿ ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಬೆಳಗಾವಿ ಪೊಲೀಸ್ ಇಲಾಖೆ ವಿರುದ್ಧ ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕಾರಣ, ಯಾರು ಪೆಟ್ಟು ತಿಂದಿರಲ್ಲ ಅವರ ವಿರುದ್ಧವೇ ಪೋಕ್ಸೋ ಕೇಸನ್ನು ಹಾಕಲಾಗಿದೆ. ಹಾಗಾಗಿ ಇದೇ ವಿಚಾರವಾಗಿ ಪೊಲೀಸರು ಹಾಗೂ ಕರವೇ ಕಾರ್ಯಕರ್ತರ ನಡುವೆ ಸಂಘರ್ಷ ಏರ್ಪಟ್ಟಿದೆ. ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ ನಾನಾ ಭಾಗದಲ್ಲಿ ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಬೆಳಗಾವಿ ಪೊಲೀಸ್ ಇಲಾಖೆ ವಿರುದ್ಧ ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕಾರಣ, ಯಾರು ಪೆಟ್ಟು ತಿಂದಿರಲ್ಲ ಅವರ ವಿರುದ್ಧವೇ ಪೋಕ್ಸೋ ಕೇಸನ್ನು ಹಾಕಲಾಗಿದೆ. ಹಾಗಾಗಿ ಇದೇ ವಿಚಾರವಾಗಿ ಪೊಲೀಸರು ಹಾಗೂ ಕರವೇ ಕಾರ್ಯಕರ್ತರ ನಡುವೆ ಸಂಘರ್ಷ ಏರ್ಪಟ್ಟಿದೆ. ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ ನಾನಾ ಭಾಗದಲ್ಲಿ ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಬೆಳಗಾವಿ ಪೊಲೀಸ್ ಇಲಾಖೆ ವಿರುದ್ಧ ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕಾರಣ, ಯಾರು ಪೆಟ್ಟು ತಿಂದಿರಲ್ಲ ಅವರ ವಿರುದ್ಧವೇ ಪೋಕ್ಸೋ ಕೇಸನ್ನು ಹಾಕಲಾಗಿದೆ. ಹಾಗಾಗಿ ಇದೇ ವಿಚಾರವಾಗಿ ಪೊಲೀಸರು ಹಾಗೂ ಕರವೇ ಕಾರ್ಯಕರ್ತರ ನಡುವೆ ಸಂಘರ್ಷ ಏರ್ಪಟ್ಟಿದೆ.
ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ ನಾನಾ ಭಾಗದಲ್ಲಿ ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಬೆಳಗಾವಿ ಪೊಲೀಸ್ ಇಲಾಖೆ ವಿರುದ್ಧ ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕಾರಣ, ಯಾರು ಪೆಟ್ಟು ತಿಂದಿರಲ್ಲ ಅವರ ವಿರುದ್ಧವೇ ಪೋಕ್ಸೋ ಕೇಸನ್ನು ಹಾಕಲಾಗಿದೆ. ಹಾಗಾಗಿ ಇದೇ ವಿಚಾರವಾಗಿ ಪೊಲೀಸರು ಹಾಗೂ ಕರವೇ ಕಾರ್ಯಕರ್ತರ ನಡುವೆ ಸಂಘರ್ಷ ಏರ್ಪಟ್ಟಿದೆ. ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ ನಾನಾ ಭಾಗದಲ್ಲಿ ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಬೆಳಗಾವಿ ಪೊಲೀಸ್ ಇಲಾಖೆ ವಿರುದ್ಧ ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕಾರಣ, ಯಾರು ಪೆಟ್ಟು ತಿಂದಿರಲ್ಲ ಅವರ ವಿರುದ್ಧವೇ ಪೋಕ್ಸೋ ಕೇಸನ್ನು ಹಾಕಲಾಗಿದೆ. ಹಾಗಾಗಿ ಇದೇ ವಿಚಾರವಾಗಿ ಪೊಲೀಸರು ಹಾಗೂ ಕರವೇ ಕಾರ್ಯಕರ್ತರ ನಡುವೆ ಸಂಘರ್ಷ ಏರ್ಪಟ್ಟಿದೆ. ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ ನಾನಾ ಭಾಗದಲ್ಲಿ ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಬೆಳಗಾವಿ ಪೊಲೀಸ್ ಇಲಾಖೆ ವಿರುದ್ಧ ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕಾರಣ, ಯಾರು ಪೆಟ್ಟು ತಿಂದಿರಲ್ಲ ಅವರ ವಿರುದ್ಧವೇ ಪೋಕ್ಸೋ ಕೇಸನ್ನು ಹಾಕಲಾಗಿದೆ. ಹಾಗಾಗಿ ಇದೇ ವಿಚಾರವಾಗಿ ಪೊಲೀಸರು ಹಾಗೂ ಕರವೇ ಕಾರ್ಯಕರ್ತರ ನಡುವೆ ಸಂಘರ್ಷ ಏರ್ಪಟ್ಟಿದೆ.
ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ ನಾನಾ ಭಾಗದಲ್ಲಿ ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಬೆಳಗಾವಿ ಪೊಲೀಸ್ ಇಲಾಖೆ ವಿರುದ್ಧ ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕಾರಣ, ಯಾರು ಪೆಟ್ಟು ತಿಂದಿರಲ್ಲ ಅವರ ವಿರುದ್ಧವೇ ಪೋಕ್ಸೋ ಕೇಸನ್ನು ಹಾಕಲಾಗಿದೆ. ಹಾಗಾಗಿ ಇದೇ ವಿಚಾರವಾಗಿ ಪೊಲೀಸರು ಹಾಗೂ ಕರವೇ ಕಾರ್ಯಕರ್ತರ ನಡುವೆ ಸಂಘರ್ಷ ಏರ್ಪಟ್ಟಿದೆ. ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ ನಾನಾ ಭಾಗದಲ್ಲಿ ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ಬೆಳಗಾವಿ ಪೊಲೀಸ್ ಇಲಾಖೆ ವಿರುದ್ಧ ಈಗ ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕಾರಣ, ಯಾರು ಪೆಟ್ಟು ತಿಂದಿರಲ್ಲ ಅವರ ವಿರುದ್ಧವೇ ಪೋಕ್ಸೋ ಕೇಸನ್ನು ಹಾಕಲಾಗಿದೆ. ಹಾಗಾಗಿ ಇದೇ ವಿಚಾರವಾಗಿ ಪೊಲೀಸರು ಹಾಗೂ ಕರವೇ ಕಾರ್ಯಕರ್ತರ ನಡುವೆ ಸಂಘರ್ಷ ಏರ್ಪಟ್ಟಿದೆ. ರೀತಿಯಲ್ಲಿ ವಾತಾವರಣ ಯಾವ ರೀತಿಯಾಗಿದೆ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕೋದು, ಆಕ್ರೋಶಗಳು ಹೊರಬೀಳೋದು, ಇದೇ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ, ನಿನ್ನೆ ನಮ್ಮ ಕಂಡಕ್ಟರ್ ಮೇಲೆ ಮಹಾರಾಷ್ಟ್ರದ ನಿಪಾಣಿ ಬಳಿ ಮಸಿಯನ್ನ ಬಳಿಯುವಂತ ಕೆಲಸಗಳು ಮಾಡಿದ್ರು, ಹೊಡೆಯುವಂತ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ವಿಚಾರವಾಗಿ ಆಕ್ರೋಶ ಈಗ ಭುಗಿಲೇಳ್ತಾ ಇದೆ. ರಾಜ್ಯದ